ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಗಣೇಶ ಹಬ್ಬ ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆ ಹಬ್ಬವನ್ನಾಗಿ ಆಚರಣೆ ಮಾಡಲಾಯಿತು. ಚಿಟಗುಪ್ಪ ಪಟ್ಟಣದಲ್ಲಿ ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ಐದನೇ ದಿವಸದ ವಿಸರ್ಜನಾ ಕಾರ್ಯಕ್ರಮವನ್ನು, ಗಣೇಶ ಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ವರ್ಷದ ವಿಶೇಷತೆ ಏನಂತಂತಂದರೆ, ಪೊಲೀಸ್ ಇಲಾಖೆಯವರಾಗಿರ್ತಕ್ಕಂಥ CPI ಹಾಗೂ ಮತ್ತು PSI ಅವರ ಒಂದು ನೇತೃತ್ವದಲ್ಲಿ ಈ ವರ್ಷವೂ ಮುಸ್ಲಿಂ ಬಾಂಧವರು ವಿಶೇಷವಾಗಿರ್ತಕ್ಕಂಥ ಹಿಂದೂ ಧರ್ಮದ ಎಲ್ಲ ಗಣೇಶ್ ಪೆಂಡಾಳದ ಎಲ್ಲ ಅಧ್ಯಕ್ಷರಿಗೆ ಸನ್ಮಾನಿಸಿರುವುದು ಇದು ವೈಶಿಷ್ಟ್ಯಪೂರ್ಣವಾಗಿತ್ತು. ಗಣೇಶನ ಒಂದು ವಿಸರ್ಜನಾ ಕಾರ್ಯಕ್ರಮಕ್ಕೆ ಎಲ್ಲ ಮಂಡಳಿಯ ಅಧ್ಯಕ್ಷರಿಗೆ ಮುಸ್ಲಿಂ ಬಾಂಧವರು ಅವರನ್ನು ಸನ್ಮಾನಿಸುವುದರ ಮೂಲಕ ಅವರಿಗೆ ಹಿಂದೂ ಮತ್ತು ಮುಸ್ಲಿಂ ಅನ್ನುವ ಯಾವುದೇ ಭೇದ ಭಾವ ಇರಲಾರದೆ ಎಲ್ಲರೂ ಭಾವೈಕ್ಯತೆಯಲ್ಲಿ ಏಕತೆಯನ್ನು ಮೆರೆಯುವಂಥ ವಿಶಿಷ್ಟ ಪೂರ್ಣವಾಗಿರ್ತಕ್ಕಂಥ ಒಂದು ಗಣೇಶ್ ವಿಸರ್ಜನಾ ಕಾರ್ಯಕ್ರಮವನ್ನು ನೆರವೇರಿತು. ಈ ಸಂದರ್ಭದಲ್ಲಿ ಚಿಟಗುಪ್ಪದ CPI ಸಾಹೇಬರಾಗಿರ್ತಕ್ಕಂಥ ಅಲ್ಲಾಪುರೆ ಸರ್ ಅವರು, ಅದೇ ರೀತಿಯಾಗಿ PSI sir ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಿತು. ಜೊತೆಗೆ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯನ್ನು ತೋರಿಸಿರುವುದು ಮಹತ್ವಪೂರ್ಣವಾದದ್ದು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ದಿಲೀಪ್ ಕುಮಾರ್ ಬಗ್ದಲ್, ಉಪಾಧ್ಯಕ್ಷರಾದ ನಸೀರ್ ಖಾನ್ ಸಾಬ್, ಪುರಸಭೆ ಸದಸ್ಯರಾದ ರಾಜ್ದೀಪ್ ಜಾಬಾ, ಮುಜಾಫರ್ ಪಟೇಲ್, ರಾಶಿದ್ ಅಲಿ ಪಟೇಲ್, ಮಲ್ಲಿಕಾರ್ಜುನ್ ಪಾಟೀಲ್, ಹಬೀಬ್ ಶಾನುಲಾಕ್, ಬಾಬಾ ಅರ್ಶಿಸಿ, ನಿಜಾಮ್ ಹಕೀಂ, ಸಚಿನ್ ಮಡ್ಪತಿ, ಶಾಹಿ ಸಿರ್ಕೆ, ಇಸ್ಮಾಯಿಲ್ ರಾಠೋಡಿ, ಗಣೇಶ್ ಸಂಘದ ಎಲ್ಲ ಮಂಡಳಿಯ ಅಧ್ಯಕ್ಷರು ಹಾಗೂ ಎಲ್ಲ ಪ್ರಮುಖರು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ದಯಮಾಡಿ ಎಲ್ಲಾ ಗಣೇಶ್ ತಂಡದ ಅಧ್ಯಕ್ಷರು ವೇದಿಕೆ ಮೇಲೆ ಹೋಗ್ಬೇಕಾಗಿರೋ ಕಳಕಳಿಯಿಂದ ಕೇಳ್ಕೊತಾ ಇದ್ದೇನೆ. ದಯಮಾಡಿ ಎಲ್ಲಾ ಸಮಿತಿಯ ಅಧ್ಯಕ್ಷರು ನಾಮ ನಯ ನಾಮ ಕಿತ್ತಬಿನ ಎಲ್ಲಾ ಸಮಿತಿಯ ಅಧ್ಯಕ್ಷರು ವೇದಿಕೆ ಮೇಲೆ ಹೋಗ್ಬೇಕು. ದಯಮಾಡಿ ಸನ್ಮಾನ ಆಗಿದವರೆಲ್ಲರೂ ಕೆಳಗೆ ಬರಬೇಕು, ಬೇರೆ ಬೇರೆ ಅಧ್ಯಕ್ಷರಿಗೆ ಅವಕಾಶ ಮಾಡಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇನೆ. ಎಲ್ಲಾ ಸಮಿತಿ ಅಧ್ಯಕ್ಷರು ವೇದಿಕೆ ಮೇಲೆ ಬರಬೇಕು. ಇದಕ್ಕೆ ಸೌಹಾರ್ದಯುತವಾಗಿ ಕಾರ್ಯಕ್ರಮ ಪೊಲೀಸ್ ಇಲಾಖೆಯವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ರಾಜದೀಪ್ ಜಾಬಾ ಅವರಾಗಿರ್ಬೋದು, ನಮ್ಮ PSI ಸಾಹೇಬರಾಗಿರ್ಬೋದು, ಮಲ್ಲಿಕಾರ್ಜುನ್ ಪಾಟೀಲ್ ಆಗಿರ್ಬೋದು, ದಿಲೀಪ್ ಬಗ್ದಾಲ್ ಆಗಿರ್ಬೋದು, ನಸೀರ್ ಖಾನ್ ಸಾಹೇಬ್ ಆಗಿರ್ಬೋದು.